ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಿಮ್ಮ ದೀಪ ಮಾತಾಡ್ತಾ ಇರೋದು. Welcome to Deeps Kitchen. ಇವತ್ತು ನಾವು ಸ್ವೀಟ್ ಸ್ಟಾಲ್ಗಳಲ್ಲಿ ಮತ್ತು ಬೇಕ್ರಿಗಳಲ್ಲಿ ಸಿಗುವಂತಹ ಬಾದುಷ ಅದಕ್ಕಿನ್ನೂ ತುಂಬ ರುಚಿಕರವಾಗಿ ನಾವು ಮನೆಯಲ್ಲೇ ಈಸಿಯಾಗಿ ನಾವು ಮಾಡ್ಕೋಬೋದು. ಈಗ ನೋಡಿ, ಬಾದುಷ ಅನ್ನೋದು ರೆಡಿಯಾಗಿದೆ. ನೋಡೋದಕ್ಕೆ ತುಂಬಾ ಡಿಲಿಷಿಯಸ್ ಅಂತಲೇ ಹೇಳ್ಬೋದು. ನೋಡಿ, ನೋಡ್ ನೋಡ್ತಾ ಇದ್ರೇ ಬಾಯಲ್ಲಿ ನೀರಿರುತ್ತೆ. ಸೊ ನೀವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಈಗ ಇದು ಹೇಗೆ ಮಾಡೋದು, ಬಾದುಷ ಬಾದುಷ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ನೋಡಿ, ಸಖತ್ತಾಗಿದೆ. ನೋಡಿ, ಈ ಥರ ಕಲರ್ ಇರಬೇಕು ಮತ್ತು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಮತ್ತು ಟೇಸ್ಟಿ ಅಂತಲೇ ಹೇಳ್ಬೋದು. ಸೊ ಇದಕ್ಕಾಗಿ ನಾನು ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಡು ಒಂದು ಐದರಿಂದ ಆರು ಸ್ಪೂನಷ್ಟು ತುಪ್ಪವನ್ನು ಬಿಸಿ ಮಾಡ್ಕೋಬೇಕು. ತುಂಬ ಬಿಸಿ ಮಾಡಿಕೊಂಡು ಈ ಒಂದು ಹಿಟ್ಟಿಗೆ ಹಾಕ್ಕೊಂಡು, ಫಸ್ಟು ಬಿಸಿ ಇರುತ್ತೆ, ಸೊ ಅದಕ್ಕೆ ಕೈನ ಇಡಬಾರ್ದು, ಒಂದು ಸ್ಪೂನ್ನ ಸಹಾಯದಿಂದ ಕಲಿಸ್ಕೋಬೇಕು. ನೋಡಿ, ನಂತರ ಇದನ್ನು ಕೈನ ಸಹಾಯದಿಂದ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಹಿಡಿದ್ರೆ ಉಂಡೆ ಕಟ್ಟಬೇಕು. ಈಗ ಪರ್ಫೆಕ್ಟ್ ಹದ ಅಂತಲೇ ನಾವಿಲ್ಲಿ ಹೇಳ್ಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ಚಪಾತಿ ಹಿಟ್ಟಿನ ಹದಕ್ಕೆ ನಾವಿಲ್ಲಿ ಕಲಿಸ್ಕೋಬೇಕಾಗುತ್ತೆ. ಈ ಬಾದುಷ ಅನ್ನೋದು ಮದುವೆ ಮನೆಗಳಲ್ಲೇ ಇರ್ಬೋದು ಮತ್ತು ಯಾವುದೇ ಒಂದು ಸಮಾರಂಭಗಳಲ್ಲಿ ಬಳ ಅಂದರೆ ಬಳಸ್ತಾರೆ. ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಬಾದುಷ ಅನ್ನೋದು. ಎಲ್ರಿಗೂ ಇಷ್ಟ ಆಗುತ್ತೆ, ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಅಷ್ಟೇ. ಸೊ ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರನ್ನ ನೋಡಿಕೊಂಡು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅದ್ರ ಮೇಲೆ ಬಾದುಷ ತುಂಬಾ ಲೇಯರ್ ಲೇಯರ್ ಆಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಹಿಟ್ಟನ್ನ ಒಂದು ಹದಕ್ಕೆ ನಾವು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ನೋಡಿ, ಹಿಟ್ಟನ್ನ ನೋಡಿ, ಈ ಥರ ಒಂದು ಐದಾರು ಸತಿ ಈ ಥರ ನೋಡಿ ಲೇಯರ್ಸ್ ಲೇಯರ್ಸ್ ಬರುತ್ತೆ. ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ, ಅಂದರೆ ಚೆನ್ನಾಗಿ ಇಸ್ಕಿಟ್ಕೋಬೇಕಾಗುತ್ತೆ. ನೋಡಿ, ಕೊನೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಇಸ್ಕೊಳ್ಳಿ. ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಇದನ್ನು ಸುಮಾರು ಒಂದು ಹದಿನೈದು ನಿಮಿಷಗಳ ಕಾಲ ಅಥವಾ ಅರ್ಧ ಗಂಟೆನೇ ನೀವು ಸೈಡ್ಗೆ ಎತ್ತಿಕ್ಬಿಡಿ. ಈಗ ಒಂದು ಕಡೆ ನಾವು ಪಾಕನ ರೆಡಿ ಮಾಡ್ಕೊಳ್ಳೋಣ. ಸೊ ನಾನು ಅದಕ್ಕಾಗಿ ಮೈದಾ ಹಿಟ್ಟು ಯಾವ ಕಪ್ಪಲ್ಲಿ ನಾವು ತಗೊಂಡಿದ್ವೋ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ಸಕ್ಕರೆನ ತಗೊಳ್ತಾ ಇದ್ದೀನಿ. ನೀರು ಅಷ್ಟೇ, ಎರಡು ಕಪ್ಪಷ್ಟು ನೀರನ್ನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಎರಡು ಕಪ್ ಸಕ್ಕರೆ, ಎರಡು ಕಪ್ ನೀರನ್ನ ಹಾಕ್ಕೊಂಡು ನೀಟಾಗಿ ಈ ಸಕ್ಕರೆ ಎಲ್ಲ ಕರಗೋ ತನಕ ಹೈ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ನಾನು ಇಲ್ಲಿ ಯಾವುದೇ ಕಲರನ್ನು ಯೂಸ್ ಮಾಡಿಲ್ಲ, ಕೇಸರಿ ದಳ ಇತ್ತು, ಸೊ ಈ ಕೇಸರಿ ದಳಗಳನ್ನ ಹಾಕಿದ್ದೀನಿ. ಸೊ ಇದು ಆರೋಗ್ಯಕ್ಕೂ ಅಷ್ಟೇ ತುಂಬ ಒಳ್ಳೆಯದಾಗಿರುತ್ತೆ. ಸೊ ಈಗ ನೋಡಿ, ಅದನ್ನು ಆಗಾಗ ನಾವು ಈಗ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಆಗಾಗ ಈ ಒಂದು ಪಾಕ ಬಂದಿದೆಯಾ ಅಂತ ನೋಡಬೇಕು. ನೋಡಿ, ಒಂದೆಳೆ ಪಾಕ ಅಂದರೆ ನೋಡಿ ಈ ಥರ ಜಾಮೂನ್ ಪಾಕ ಅಂತಲೇ ಹೇಳ್ಬೋದು. ಈ ಥರ ಬಂದರೆ ನೋಡಿ ಇದೇ ರೈಟ್ ಕನ್ಸಿಸ್ಟೆನ್ಸಿ ಅಂತ ಹೇಳ್ಬೋದು. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಅರ್ಧ ನಿಂಬೆ ಹೋಳನ್ನು ಹಿಂಡ್ಕೋಬೇಕಾಗುತ್ತೆ, ರಸನ ಅರ್ಧ ಅರ್ಧ ನಿಂಬೆ ಗಾತ್ರದ ರಸನ ಹಿಂಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಪಾಕ ಗಟ್ಟಿ ಆಗದೇ ಇರಲಿ ಅನ್ನೋ ಕಾರಣಕ್ಕೆ ಅರ್ಧ ನಿಂಬೆ ಗಾತ್ರದ ರಸವನ್ನು ಹಿಂಡ್ಕೋಬೇಕು. ನೆಕ್ಸ್ಟ್ ಈಗ ಎಣ್ಣೆ ಇಟ್ಟಿದ್ದೀನಿ. ಲೋ ಫ್ಲೇಮಲ್ಲೇ ಎಣ್ಣೆನ ಫಸ್ಟು ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಯಾವ ಥರ ಬಾದುಷ ಮಾಡಬೇಕು ಅಂತ ನೋಡ್ಕೊಳ್ಳಿ. ಒಂದು ಉಂಡೆನ ತಗೊಂಡು ನಾವು ಎರಡು ಕೈಗಳ ಅಂಗೈನ ಸಹಾಯದಿಂದ ಒತ್ಕೋಬೇಕಾಗುತ್ತೆ. ನಂತರ ಹೆಬ್ಬೆರಳಿನ ಒಂದು ಸಹಾಯದಿಂದ ಈ ಥರ ಹೋಲ್ನ ಮಾಡಬೇಕಾಗುತ್ತೆ. ನೋಡಿ, ಇನ್ನೊಂದು ಬಾದುಷ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎರಡು ಕೈಗಳ ಸಹಾಯದಿಂದ ರೌಂಡ್ ಶೇಪ್ನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಂತರ ನೋಡಿ ಈ ಥರ ಪ್ರೆಸ್ ಮಾಡಬೇಕು ಎರಡು ಕೈಗಳ ಸಹಾಯದಿಂದ. ನಂತರ ಹೆಬ್ಬೆರಳಿನ ಸಹಾಯದಿಂದ ಇದಕ್ಕೆ ಹೋಲ್ ಮಾಡಬೇಕಾಗುತ್ತೆ. ನೋಡಿ ಈಗ ಬಾದುಷ ಎಲ್ಲ ರೆಡಿಯಾಗಿದೆ. ಸೊ ಎಣ್ಣೆ ಸ್ವಲ್ಪ ಬೆಚ್ಚಗಾದರೆ ಸಾಕು. ಆಗ ಈ ಬಾದುಷ ಎಲ್ಲ ಮಾಡ್ಕೊಂಡಿರೋದನ್ನೆಲ್ಲ ಅದರಲ್ಲಿ ಹಾಕಬೇಕು. ಹಾಕಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಬಿಟ್ಟರೆ ಸಾಕು, ಈ ಬಾದುಷ ಎಲ್ಲ ತಾನಾಗಿ ತಾನೇ ತೇಲ್ಕೊಂಡು ಮೇಲಕ್ಕೆ ಬರುತ್ತೆ ಫ್ರೆಂಡ್ಸ್. ನಂತರ ನೀವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ ನೋಡಿ ಈ ಥರ ಕಲರು ಗೋಲ್ಡನ್ ಕಲರು ಬರಬೇಕು. ಸೊ ಈ ಥರ ನೋಡಿ ಈಗ ಪರ್ಫೆಕ್ಟ್ ಇದು ಬೆಂದಿದೆ ಬಾದುಷ ಅನ್ನೋದು ನಮಗೆ ಈ ಥರ ಕಲರು ಮತ್ತು ಇದು ಪರ್ಫೆಕ್ಟ್ ಆಗಿದೆ. ನೋಡಿ ಲೇಯರ್ ಲೇಯರು ಇದೆ, ಯಾವುದೇ ಸ್ವೀಟ್ ಸ್ಟಾಲ್ಗೇನು ಕಡಿಮೆ ಇಲ್ಲ. ನಾವು ಮನೆಯಲ್ಲೇ ಈಸಿಯಾಗಿ ರುಚಿಯಾಗಿ ಶುಚಿಯಾಗಿ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ನೀವು ಮನೇಲಿ ಟ್ರೈ ಮಾಡಿ. ಮತ್ತು ನೋಡಿ ಈಗ ನಮ್ಮ ಬಾದುಷ ಅನ್ನೋದು ಈಗ ರೆಡಿಯಾಗಿದೆ. ಇದನ್ನು ನೋಡಿ ಪಾಕನೂ ರೆಡಿಯಾಗಿದೆ. ಸೊ ನಾವೀಗ ಈ ಒಂದು ಬಾದುಷನ ನಾವು ಈ ಪಾಕದಲ್ಲೇ ಹಾಕ್ಕೊಳ್ಳೋಣ. ಪಾಕದಲ್ಲೇ ಒಂದೊಂದೇ ಬಾದುಷನ ಹಾಕ್ಕೊಂಡು ಈ ಒಂದು ಪಾಕದಲ್ಲಿ ಮುಳುಗೋ ಥರ ಹಾಕ್ಕೊಳ್ಳೋಣ. ನಂತರ ಈ ಪಾಕನ ಮೇಲೇನೂ ಸ್ವಲ್ಪ ಹಾಕ್ಕೊಂಡು ಇದನ್ನು ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಬಿಟ್ಬಿಡೋಣ ಫ್ರೆಂಡ್ಸ್. ಅರ್ಧ ಗಂಟೆಗಳ ಕಾಲ ಒಂದು ಕಡೆ ಅದು ಚೆನ್ನಾಗಿ ನೋಡಿ ಈ ಥರ ಹಾಕ್ಬಿಟ್ಟು ಪಾಕ ಎಲ್ಲ ಒಂದು ಕಡೆ ಚೆನ್ನಾಗಿ ನೆನೆಯುತ್ತೆ. ನೆಕ್ಸ್ಟ್ ಇನ್ನೊಂದು ಅರ್ಧ ಗಂಟೆ ಆದಮೇಲೆ ಅದನ್ನು ತಿರುಗಿಸಿ ಹಾಕ್ಕೋಬೇಕಾಗುತ್ತೆ. ಆಗ ಎರಡೂ ಕಡೆ ಪರ್ಫೆಕ್ಟಾಗಿ ಅದು ಆ ಒಂದು ಪಾಕನ ಹೀರ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ನೋಡಿ ಇನ್ನೊಂದು ಬ್ಯಾಚ್ ಅನ್ನೋದು ಈ ಬಾದುಷ ರೆಡಿಯಾಗಿದೆ. ಸೊ ಈಗ ನಾನು ಈ ಬಾಣಲಿಗೆ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವೇ. ಈಗ ಎಷ್ಟಿದೆ ಅಷ್ಟು ಹಾಕ್ಬಿಟ್ಟೆ. ನಾನು ಸುಮಾರು ಎರಡು ಕಪ್ಪಷ್ಟು ಮೈದಾ ತೊಗೊಂಡಿದ್ದೆ, ಅದಕ್ಕೆ ನನಗೆ ಸುಮಾರು ಇಪ್ಪತ್ತು ಬಾದುಷಗಳನ್ನೋದು ಆಗಿದೆ. ಸೊ ನೀವು ಅಷ್ಟೇ ಮನೆಯಲ್ಲಿ ನೀವು ಎಷ್ಟು ಬೇಕು ಅಷ್ಟು ಈ ಕ್ವಾಂಟಿಟಿ ನೋಡಿ. ಈಗ ನೋಡಿ ಈ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ನೋಡಿ ಫ್ರೆಂಡ್ಸ್.
ನೋಡಿ ಎಷ್ಟು ಚೆನ್ನಾಗಿ ಇದೆ ನೋಡಿ. ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ, ಕ್ರಿಸ್ಪಿಯಾಗಿರುತ್ತೆ ನೋಡಿ ಫ್ರೆಂಡ್ಸ್. ಎರಡೂ ಕಡೆ ಚೆನ್ನಾಗಿ ಬೇಯ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಹೈ ಫ್ಲೇಮಲ್ಲಿಟ್ಟರೆ ಅದು ಸರಿಯಾಗಿ ಬೆಂದಿರಲ್ಲ. ಸೊ ಈಗ ಫೈನಲಿ ನಮ್ಮ ಬಾದುಷ ಅನ್ನೋದು ರೆಡಿ ಆಯಿತು. ಈಗ ಸಕ್ಕರೆ ಪಾಕದಲ್ಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಸಕ್ಕರೆ ಪಾಕದಲ್ಲಿ ಒಂದೊಂದೇ ಬಿಸಿ ಇರೋವಾಗೆ ಹಾಕ್ಕೋಬೇಕು ನೋಡಿ. ಈ ಥರ ಹಾಕಿಬಿಟ್ಟು ಈ ಪಾಕನ ಒಂದ್ಸರಿ ಎಲ್ಲ ಬಾದುಷಗಳಿಗೂ ನೀಟಾಗಿ ಹಾಕಬೇಕು ಫ್ರೆಂಡ್ಸ್. ಆಗ ಎಲ್ಲ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸಲ. ಆಗ ಎಲ್ಲ ಸಮವಾಗಿ ಅದು ಅಂಟ್ಕೊಳ್ಳೋಕ್ಕೆ, ಈ ಪಾಕ ಎಲ್ಲ ಹೀರ್ಕೊಳ್ಳೋದಕ್ಕೆ, ಈ ಪಾಕ ಹೀರ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಸೊ ಈಗ ನೋಡಿ ಈ ಥರ ಮಾಡಬೇಕು. ನಂತರ ಒಂದು ಅರ್ಧ ಗಂಟೆ ಈ ಥರ ಬಿಟ್ಬಿಡಬೇಕು ಫ್ರೆಂಡ್ಸ್. ಇನ್ನೊಂದು ಅರ್ಧ ಗಂಟೆ ಆದಮೇಲೆ ಅದನ್ನು ತಿರುಗಿಸಿ ಹಾಕ್ಕೋಬೇಕು ನೋಡಿ. ಆ ಥರ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು, ಒಂದು ಹದಿನೈದು ನಿಮಿಷಗಳ ಕಾಲ. ಮತ್ತು ತಿರುಗಿಸಾಕ್ಕೋಬೇಕು. ಫೈನಲಿ ನಮ್ಮ ಬಾದುಷ ಅನ್ನೋದು ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಯಾವ ಥರ ನೋಡೋದಕ್ಕೆ ತುಂಬಾ ಅಟ್ರ್ಯಾಕ್ಟಿವ್ ಆಗಿ, ಡಿಲೀಷಿಯಸ್ ಆಗಿ, ಅದು ನಮ್ಮ ಕೈಯಾರೆ ಮಾಡ್ಕೊಂಡು ತಿಂದರೆ ಇನ್ನೂ ತುಂಬ ಸಂತೋಷ ಆಗುತ್ತೆ ನಮಗೆ. ಸೊ ಯಾವುದೇ ಸ್ವೀಟ್ ಸ್ಟಾಲ್ಗೇನು ಕಡಿಮೆ ಇಲ್ಲ. ಬಾದುಷ ಅನ್ನೋದು ರೆಡಿಯಾಗಿದೆ, ತುಂಬಾ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thanks for watching. Bye.